Hi friends, welcome to Hallikar Madhyama YouTube channel and Facebook page. ಈಗ ನೋಡ್ತಾ ಇರೋದು ಕಿರ್ಗಾಲ್ಸ್ ಅಂತ ಇದು ವಿಡಿಯೋ. ಸೊ ಇದ್ರ ವಿಡಿಯೋದು ಆಲ್ರೆಡಿ ಒಂದು ವಿಡಿಯೋ ಆಲ್ರೆಡಿ ಅಪ್ಲೋಡ್ ಆಗಿದೆ. ಹಾಗೆ ತುಂಬ ವಿಡಿಯೋಗಳು ಅಪ್ಲೋಡ್ ಆಗಿದ್ದಾವೆ. ಈ ಓನರ್ದು ಕಾಂಟ್ಯಾಕ್ಟ್ ಇರೋದೆಲ್ಲ. ಸೊ ಯಾರು ಟಗರು ಬೇಕು ಅನ್ನೋರು ಈ ವಿಡಿಯೋಗಳನ್ನ ನೋಡಿ, ಹಾಗೆ ಯಾರು ಬೇಕು ಅನ್ನೋರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡಿ. ಸೊ ಈ ಸಂತೆ ಇರೋದು ಮಳವಳ್ಳಿ ಮೈಸೂರು ಹೈವೇಲಿ ಕಿರ್ಗಾವಲು. ಸೊ ಈಗ ಯಾರಾದರೂ ಸೇಲ್ ಮಾಡಬೇಕು ಅನ್ನೋರು ಮೇ ಥರ್ಡ್ ವೀಕ್ ಮತ್ತು fourth Saturday, third Saturday fourth Saturday ಬಂದರೆ ಸೇಲ್ ಮಾಡ್ಬೋದು. ಯಾಕೆಂದರೆ ಜೂನ್ ಫಸ್ಟ್ ವೀಕಲ್ಲಿ ಬಕ್ರೀದ್ ಹಬ್ಬ ಇರೋದು. ಸೊ ಹಾಗಾಗಿ ಥರ್ಡ್ ಸ್ಯಾಟರ್ಡೆ ಮತ್ತು ಫೋರ್ತ್ ಸ್ಯಾಟರ್ಡೇಲಿ ಸೇಲ್ ಮಾಡ್ಬೋದು ನಿಮ್ಮ ಟಗರುಗಳಿದ್ರೆ. ಸೊ ಹಾಗೆ ನೋಡ್ಬೋದು, ಇವೆಲ್ಲ ಬಂಡೂರು ಕ್ರಾಸ್ ಇವು. ಯಾರಾದರೂ ಟಗರು ಬೇಕು ಅನ್ನೋರು ಇಲ್ಲಿಗೆ ಬನ್ನಿ, ತುಂಬ ಒಳ್ಳೆ ಟಗರುಗಳು ಸಿಗ್ತವೆ. ನೋಡೋದು ಇವೆಲ್ಲ ಬಂಡೂರು ಕ್ರಾಸ್ ಇವು. ಸೊ ಹಾಗೆ ನೋಡ್ಬೋದು ಇವು, ಇದು ಬಂಡೂರು, ಇದು ಪ್ಯೂರ್ ಬಂಡೂರು ಬರುತ್ತೆ, ಇದು ಕ್ರಾಸ್. ಇದು ಕೂಡ 80% ಬಂಡೂರು. ಹಾಗೆ ನೋಡ್ಬೋದು ಇಲ್ಲಿ ಬಂಡೂರು ಟಗರು ಮತ್ತು ಬಂಡೂರು ಕ್ರಾಸ್ ಅಷ್ಟೇ ಸಿಗಲ್ಲ, ಉತ್ತರ ಕನ್ನಡ ಸೈಡ್ ಮರಿಗಳು ಕೂಡ ಸಿಗ್ತವೆ ಇಲ್ಲಿ, ಬಟ್ ಕಡಿಮೆ ಸಿಗೋದು. ನೋಡೋದು ಇವೆರಡು ಕೂಡ ಪೇರ್ ಇವು. ಇಲ್ಲಿ ನೋಡಿದ್ರೆ ಇವೆಲ್ಲ ಕ್ರಾಸ್ ಇವು.
ಅಲ್ಲೊಂದೆರಡು ಅದಕ್ಕೆ ಇವತ್ತು.
ಸೊ ನೋಡ್ಬೋದು ಇಲ್ಲಿಂದ ಅಲ್ಲಿವರೆಗೂ ಕೂಡ ಒಬ್ಬರದೇನೆ. ಇವ್ರದ್ದೆಲ್ಲ ಕಾಂಟ್ಯಾಕ್ಟ್ ನಂಬರ್ ಇರುವಂಥ ವೀಡಿಯೋಗಳು ಆಲ್ರೆಡಿ ಅಪ್ಲೋಡ್ ಆಗಿದ್ದಾವೆ. ಸೊ ಹಂಗೂ ಯಾರಿಗಾರು ಸಿಗಲ್ಲ ಅಂದರೆ ಮೆಸೇಜ್ ಮಾಡಿ, ನಾನು ಕಾಂಟ್ಯಾಕ್ಟ್ ನಂಬರ್ ಇರುವಂಥ ವೀಡಿಯೋಗಳನ್ನ ನಿಮಗೆ ಕಳಿಸ್ತೀನಿ. ಅದರಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಟಿದ್ದಾರೆ, ಏನು ಪ್ರೈಸು ಎಲ್ಲನೂ. ನೋಡಿದ್ವಿ ಎಲ್ಲ ಈ ಕಡೆ ಎರಡು ಇರುವಂಥವು ಮತ್ತು ಈ ಕಡೆ ಎರಡು ಇರುವಂಥವು ಬಂಡೂರು ಕ್ರಾಸು, ಮಧ್ಯೆ ಇರುವಂಥದ್ದು ಒಂದು 80% ಬಂಡೂರು.
ಈಗ ನೋಡ್ಬೋದು ಇಲ್ಲಿ ಮೇಕೆಗಳಿದ್ದಾವೆ. ಇವು 90,000 ವ್ಯಾಪಾರ ಹೇಳ್ತಿದ್ದಾರೆ. ಫೈನಲ್ ರೇಟ್ 80,000 ಅಂತ. ಇವು ಹೈಬ್ರಿಡ್ ಇವು. ನೋಡೋದು ಎಷ್ಟು ಹೈಟ್ ಇದಾವೆ, ಸೈಜು ಲೈವ್ ವೆಯ್ಟ್ ಒಂದು 100 kg ಬರುತ್ತೆ. ನೋಡೋದು ಎರಡು ಕೂಡ ಪೇರ್ 90,000 ಹೇಳ್ತವ್ರು. ಅವ್ರದ್ದು ಕಾಂಟ್ಯಾಕ್ಟು ನಮ್ಮ ಲೈವ್ ವಿಡಿಯೋದಲ್ಲಿ ಇದೆ ಆಲ್ರೆಡಿ, ಕಾಂಟ್ಯಾಕ್ಟ್ ನಂಬರ್ ಕೊನೆಯಲ್ಲಿದೆ. ಸೊ ಯಾರಾದರೂ ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡಿ. ಇದು ಬಂಡೂರು ಕ್ರಾಸ್ ಇದು. ಇದಕ್ಕೆ ಅವರು 40,000 ರೇಟ್ ಹೇಳ್ತಿದ್ದಾರೆ. ಬಟ್ ತುಂಬ ದೊಡ್ಡ ಸೈಜ್ ಇದೆ. ಈಗಲೇ ಒಂದು 50 ಇಲ್ಲ 60 kg live weight ಬರುತ್ತೆ. ನೋಡೋದು ಕಿರುಗಾವಲು ಸಂತೆಯಲ್ಲಿ ಎಷ್ಟು ಟಗರುಗಳು ಬಂದಿದ್ದಾವೆ ಅಂತ. ಹೌದು, ಅಲ್ಲಿ ಕೊನೆಯಲ್ಲಿ ಒಂದು ಬಿಲ್ಡಿಂಗ್ ಕಾಣ್ತಿದೆಯಲ್ಲ ಮನೆ ಥರ, ಅಲ್ಲಿವರೆಗೂ ಟಗರುಗಳಿದ್ದಾವೆ. ನೋಡ್ಬೋದು, ಇಲ್ಲೂ ಇದ್ದಾವೆ, ಈ ಕಡೆ ಇದ್ದಾವೆ, ಇಲ್ಲಿ ಫುಲ್ ಇಷ್ಟು ಕೂಡ ಸರೌಂಡಿಂಗು ಟಗರುಗಳಿದ್ದಾವೆ. ಹೆಚ್ಚು ಕಡಿಮೆ ಒಂದು 500ರಿಂದ 700 ಟಗರು ಬಂದಿದ್ದಾವೆ ಈ ವೀಕು. ಮೇ ಥರ್ಡ್ ವೀಕು ಮತ್ತು ಫೋರ್ತ್ ವೀಕು ಇನ್ನೂ ಜಾಸ್ತಿ ಬರ್ತವೆ, 1,000 ಟಗರುವರೆಗೂ ಬರ್ತವೆ. ಹಾಗೆ ನೋಡ್ಬೋದು ಈ ಟಗರುಗಳು ಕೂಡ ತುಂಬ ಚೆನ್ನಾಗಿದ್ದಾವೆ. ಸೊ ಯಾರಾದರೂ ಬೇಕು ಅನ್ನೋರು ಇವ್ರದ್ದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಇದೆ, ಮೆಸೇಜ್ ಮಾಡಿ. ಅಥವಾ ತುಂಬ ವೀಡಿಯೋಗಳಿದ್ದಾವೆ, ಅದರಲ್ಲೂ ಕೂಡ ಕಾಂಟ್ಯಾಕ್ಟ್ ಡೀಟೇಲ್ಸು ಹಾಗೆ ಊರ ಅಡ್ರೆಸ್ ಎಲ್ಲ ಕೊಟ್ಟಿದ್ದಾರೆ. ಇವೆಲ್ಲ ನಾಟಿ ಇವು. ಒಂದು ಕ್ರಾಸ್ ಬ್ರೀಡು ಬಂಡೂರು ಟಗರು ಬೇಕು ಅಂದರೆ 32ರಿಂದ 35 ಸಾವಿರದೊಳಗಾಗುತ್ತೆ. ಅಂದರೆ ಅವ್ರ ವ್ಯಾಪಾರ ಹೇಳೋದು ಒಂದು 35,000 ಹೇಳ್ತಾರೆ. 30,000 ಅಥವಾ 1,000 2,000 ಹೆಚ್ಚು ಕಡಿಮೆ ತಗೊಳ್ಬೋದು, ಆ ರೇಟ್ ಆಗುತ್ತೆ. ಇದು ಪ್ಯೂರ್ ಬಂಡೂರು ಇದು.
ಸೊ ಬಂಡೂರು ಕ್ರಾಸ್ ಯಾವುದು ಅಂದರೆ ಇಲ್ಲಿದೆಯಲ್ಲ ಪಕ್ಕದಲ್ಲಿ, ಇದು ಬರಲ್ಲ. ಬಂಡೂರು ಕ್ರಾಸ್ ಒಂದು ತೋರಿಸ್ತೀನಿ. ಇದು ಪ್ಯೂರ್ ಬಂಡೂರು, ಇದೊಂದು ಪ್ಯೂರ್ ಬಂಡೂರು ಇದೆ. ಹಾಗೆ ಇದೊಂದು ಅಂದರೆ ಇಲ್ಲಿದೆ ನೋಡಿ, ಇದು ಈ ಟಗರು, ಇದು ಬಂಡೂರು ಕ್ರಾಸ್. ಇದು ಇಲ್ಲ ಅಂದರೆ ಇನ್ನೊಂದು ತೋರಿಸ್ತೀನಿ ಬಂಡೂರು ಕ್ರಾಸ್ ಅಂದರೆ. ಇಲ್ಲಿದೆಯಲ್ಲ, ಇದು ಬಂಡೂರು ಕ್ರಾಸ್. ಇದು ಕೂಡ ಬಂಡೂರು ಕ್ರಾಸ್ ಇದು. ಇವೆಲ್ಲ ಇವು ನಾಟಿ ಇವು ನೋಡೋದು, ಹೈಟ್ ನೋಡಿದ್ರೆ ಗೊತ್ತಾಗುತ್ತೆ ನಾಟಿ ಕುರಿ, ನಾಟಿ ಟಗರುಗಳಿವು. ಸೊ ಹಾಗೆ ಇದೊಂದು ಬಂಡೂರು ಕ್ರಾಸ್ ಇದೆ ನೋಡಿ. ಇದು ಕೂಡ ಬಂಡೂರು ಕ್ರಾಸ್ ಇದು. ನೋಡ್ಬೋದು ಅದು ಎಷ್ಟು ಕುಳ್ಳಕ್ಕಿದೆ ಅಂತ.
ಇಲ್ಲಿ ಹೊಡ್ಕ ಈಗ ಹಂಗೆ ಒಂದೊಂದು ಲೈನ್ ಒಂದೊಂದು ಲೈನ್ ಹೊಡೆದ್ಬಿಟ್ಟು
ನೋಡೋದು ಈ ಕಡೆ ಎಲ್ಲ ನಾಟಿ ಟಗರುಗಳು. ಅಲ್ಲೂ ಇರ್ತಾವೆ ಬಂಡೂರು ಟಗರುಗಳು, ಬಟ್ ಕಡಿಮೆ. ಬಟ್ ಏನಿರು ಬಂಡೂರು ಕ್ರಾಸ್ ಬೇಕು ಅಂದರೆ ಈ ಸೈಡ್ ಸ್ಟೇಜ್ ಪಕ್ಕದಲ್ಲೇ ಬರ್ಬೇಕು ಇಲ್ಲಿಗೆ. ಇದು ಮಳವಳ್ಳಿ ಮೈಸೂರು ಹೈವೇಲಿರುವಂಥದ್ದು ಕಿರ್ಗಾಲ್ ಸಂತೆ.